ದುಬೈಗೆ ಹೋಗಿ ಸ್ವಂತವಾಗಿ ಬೆಳೆದು ಬೃಹತ್ ಉದ್ಯಮ ಸಾಮ್ರಾಜ್ಯ ಕಟ್ಟಿ ಈಗ ಎಲ್ಲವನ್ನ ಕಳೆದುಕೊಂಡಿರುವಂತಹ b r shetty ಕತೆ ಇದು ನೋಡಿ. ಹೌದು, ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಉದ್ಯಮ ಹಾಗೂ ಆಸ್ತಿ ಹೊಂದಿದ್ದಂತಹ ಶೆಟ್ಟಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇವಲ ಎಪ್ಪತ್ನಾಲ್ಕು ರೂಪಾಯಿಗೆ ಸಂಸ್ಥೆಯನ್ನ ಮಾರಬೇಕಾಗಿ ಬಂತು. ಮಡ್ಡಿ ವಾಟರ್ಸ್ನ ಮುಖ್ಯಸ್ಥರು b r shetty ಅವರ ಸಂಸ್ಥೆ ಬಗ್ಗೆ ಆರೋಪಿಸಿ ಮಾಡಿದಂತಹ ಒಂದು ಟ್ವೀಟು ಶೆಟ್ಟಿ ಸಾಮ್ರಾಜ್ಯ ಕುಸಿಯುವಂತೆ ಮಾಡಿತ್ತು. ಹೌದು, ಕೈಯಲ್ಲಿ ಕೇವಲ ಆರುನೂರ ಅರವತ್ತೈದು ರೂಪಾಯಿ ಇಟ್ಕೊಂಡು ಕರುನಾಡಿನಿಂದ ಅರಬ್ ನಾಡಿಗೆ ಹಾರಿದ ಕನ್ನಡಿಗ b r shetty ಬರೋಬ್ಬರಿ ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಉದ್ಯಮ ಸಾಮ್ರಾಜ್ಯ ಕಟ್ಟಿದ ಕತೆ ಬಹಳ ರೋಚಕವಾಗಿದೆ. ಹಾಗೆಯೇ ಅಷ್ಟು ದೊಡ್ಡ ಮೌಲ್ಯದ ಕಂಪನಿಯನ್ನ ಕೇವಲ ಎಪ್ಪತ್ನಾಲ್ಕು ರೂಪಾಯಿಗೆ ಮಾರುವಂತಹ ಸ್ಥಿತಿಗೆ ಬಂದಂತಹ ಕತೆ ಕೂಡ ಅಷ್ಟೇ ಕರುಣಾಜನಕವಾಗಿದೆ ನೋಡಿ. ಇನ್ನು ಮಂಗಳೂರು ಮೂಲದ ಡಾಕ್ಟರ್ ಬಾವಗುತ್ತ ರಘುರಾಮ್ ಶೆಟ್ಟಿ ಅವರು ಎರಡು ಸಾವಿರದ ಹದಿನೇಳರಲ್ಲಿ ಸಾವಿರ ಕೋಟಿ ರೂಪಾಯಿ ಬಜೆಟ್ನಲ್ಲಿ ಮಹಾಭಾರತ ಸಿನಿಮಾ ನಿರ್ಮಿಸುವುದಾಗಿ ಘೋಷಿಸಿದಾಗ ಕೋಟ್ಯಾಂತರ ಭಾರತೀಯರ ನರ ನಾಡಿಗಳಲ್ಲೂ ಕೂಡ ಸಂಚಲನವಾಗಿತ್ತು. ಬಾಹುಬಲಿಯನ್ನ ಮೀರಿಸುವ ವೈಭವದ ಸಿನಿಮಾ, ಅದರಲ್ಲೂ ರೋಚಕದ ಮಹಾಭಾರತದ ಕತೆ ದೊಡ್ಡ ಪರದೆಯಲ್ಲಿ ಬರಲಿದೆ ಎಂದು ಎಲ್ಲರೂ ನಿರೀಕ್ಷಿಸಿದ್ರು. ಆದರೆ ನೋಡ ನೋಡುತ್ತಿದ್ದಂತೆಯೇ ಶೆಟ್ಟಿ ಸಾಮ್ರಾಜ್ಯ ಮುರುಟಿ ಹೋಗಿ ಅವರ ಬದುಕೆ ದುರಂತ ಸಿನಿಮಾದ ಕಥೆಯಂತಾಯಿತು. ಅದಕ್ಕೆ ಕಾರಣವಾಗಿದ್ದು ಮಡ್ಡಿ ವಾಟರ್ಸ್ನ ಒಂದು ಟ್ವೀಟ್ ನೋಡಿ. ಹೌದು, ಗೌತಮ್ ಅದಾನಿ ಅವರ ಸಂಸ್ಥೆಗಳ ವಿರುದ್ಧ ಹಿಂಡನ್ಬರ್ಗ್ ರಿಸರ್ಚ್ ವರದಿ ಬಿಡುಗಡೆ ಮಾಡಿದ್ದು ನಿಮಗೆ ನೆನಪಿರಬಹುದು. ಹಿಂಡನ್ಬರ್ಗ್ ರಿಸರ್ಚ್ ಒಂದು ಶಾರ್ಟ್ ಸೆಲ್ಲರ್ ಸಂಸ್ಥೆ. ಯಾವುದಾದ್ರೂ ಕಂಪನಿ ಅಕ್ರಮ ಮಾರ್ಗದಲ್ಲಿ ಷೇರು ಬೆಲೆ ಹೆಚ್ಚಿಸಿಕೊಳ್ತಿದ್ರೆ ಅದಕ್ಕೆ ಕಡಿವಾಣ ಹಾಕಲು ಇವು ತನಿಖಾ ವರದಿ ಬಿಡುಗಡೆ ಮಾಡಿ ಷೇರು ಬೆಲೆ ಕುಸಿಯುವಂತೆ ಮಾಡುತ್ತವೆ. ಇಂಥ ಒಂದು ಶಾರ್ಟ್ ಸೆಲ್ಲರ್ ಸಂಸ್ಥೆ ಮಡ್ಡಿ ವಾಟರ್ಸ್ನ ಮುಖ್ಯಸ್ಥ ಕಾರ್ಸನ್ ಬ್ಲಾಕ್ ಎಂಬುವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ b r shetty ವಿರುದ್ಧ ಒಂದು ಟ್ವೀಟ್ ಮಾಡಿದ್ರು. ಆ ಟ್ವೀಟ್ ಏನಂದ್ರೆ, b r shetty ಒಡೆತನದ N M C health care ಸಂಸ್ಥೆಯಲ್ಲಿ ಕೃತಕವಾಗಿ ಹಣದ ಹರಿವು ಸೃಷ್ಟಿಸಿ ನೈಜ ಸಾಲದ ಪ್ರಮಾಣವನ್ನ ಮರೆಮಾಚಲಾಗಿದೆ ಎಂದು ಕಾರ್ಸನ್ ಬ್ಲಾಕ್ ತಮ್ಮ ಟ್ವೀಟ್ನಲ್ಲಿ ಆರೋಪಿಸಿದ್ರು. ಅದಾದ ಬಳಿಕ ಲಂಡನ್ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಲಿಸ್ಟ್ ಆಗಿದ್ದಂತಹ ಎನ್ಎಂಸಿ ಹೆಲ್ತ್ ಕೇರ್ ಸಂಸ್ಥೆಯ ಷೇರು ಬೆಲೆ ಅರ್ಧ ಪತನಗೊಂಡಿತ್ತು. ಕೊನೆಗೆ b r shetty ಅವರು ತಮ್ಮ ಹನ್ನೆರಡು ಸಾವಿರದ ನಾನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿ ಮೌಲ್ಯದ ಸಂಸ್ಥೆಯನ್ನ ಕೇವಲ ಎಪ್ಪತ್ನಾಲ್ಕು ರೂಪಾಯಿಗೆ ಮಾರಬೇಕಾಯ್ತು ನೋಡಿ. ಇನ್ನು ಯುಎಇನಲ್ಲಿರುವಂತಹ ಅಲ್ಲಿನ ಶೇಖ್ ರೀತಿ ಬದುಕಿದ್ರು b r shetty. ಹಲವು ರಿಯಲ್ ಎಸ್ಟೇಟ್ ಆಸ್ತಿಗಳನ್ನ ಹೊಂದಿದ್ರು. ಬುರ್ಜ್ ಖಲೀಫಾದಲ್ಲೂ ಕೂಡ ಇಡೀ ಎರಡು ಮಹಡಿಗಳನ್ನ ಇವರು ಖರೀದಿಸಿದ್ರು. Dubai World Trade Centre, Palm ಜುಮೇರಾದಲ್ಲೂ ಕೂಡ ಇವರ ಆಸ್ತಿಗಳಿದ್ವು. ಇನ್ನು ಪ್ರೈವೇಟ್ ವಿಮಾನ ಇಟ್ಕೊಂಡಿದ್ರು. ಒಂದು ಟ್ವೀಟ್ನಿಂದಾಗಿ ಇವರ ರಾಯಲ್ ಬದುಕು ನಿರ್ನಾಮವಾಗಿ ಹೋಗಿದ್ದು ವಿಪರ್ಯಾಸವೇ ಸರಿ. ಈಗಲೂ ಕೂಡ b r shetty court ಕೇಸ್ಗಳನ್ನ ಎದುರಿಸುತ್ತಿದ್ದಾರೆ. ಆರೋಪ ಮುಕ್ತರಾಗಲು ಹರಸಾಹಸ ಪಡ್ತಿದ್ದಾರೆ.